ಟಿವಿಎಸ್ ಮೋಟಾರ್ ಕಂಪನಿಯು ಟಿವಿಎಸ್ ಎನ್ಟಾರ್ಕ್ ನೂರ ಐವತ್ತನ್ನು ಬಿಡುಗಡೆ ಮಾಡಿದೆ. ಭಾರತದ ಅತ್ಯಂತ ವೇಗದ ಮತ್ತು ಮೊದಲ ಹೈಪರ್ ಸ್ಪೋರ್ಟ್ಸ್ ಸ್ಕೂಟರ್. ದ್ವಿಚಕ್ರ ಮತ್ತು ತ್ರಿಚಕ್ರ ವಾಹನ ವಿಭಾಗಗಳಲ್ಲಿ ಜಾಗತಿಕವಾಗಿ ಮುಂಚೂಣಿಯಲ್ಲಿರುವ ಟಿವಿಎಸ್ ಮೋಟಾರ್ ಕಂಪನಿ ಭಾರತದ ಅತ್ಯಂತ ವೇಗದ ಹೈಪರ್ ಸ್ಪೋರ್ಟ್ಸ್ ಸ್ಕೂಟರ್ ಟಿವಿಎಸ್ ಎನ್ಟಾರ್ಕ್ ನೂರ ಐವತ್ತನ್ನು ಬಿಡುಗಡೆ ಮಾಡುವುದಾಗಿ ಘೋಷಿಸಿದೆ. ನೂರ ನಲವತ್ತೊಂಬತ್ತು ಪಾಯಿಂಟ್ ಏಳು ಸಿಸಿ ರೇಟ್ ಟ್ಯೂನ್ಡ್ ಇಂಜಿನ್ನಿಂದ ನಡೆಸಲ್ಪಡುವ ಮತ್ತು ಸ್ಟೆಲ್ತ್ ಏರ್ಕ್ರಾಫ್ಟ್ ವಿನ್ಯಾಸದಿಂದ ಪ್ರೇರಿತವಾದ ಈ ಸ್ಕೂಟರ್ ಹೊಸ ಪೀಳಿಗೆಯ ಸವಾರರಿಗೆ ಅನುಕೂಲವಾಗುವಂತೆ ಉನ್ನತ ಕಾರ್ಯಕ್ಷಮತೆ, ಕ್ರೀಡಾ ಸೌಂದರ್ಯಶಾಸ್ತ್ರ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನದ ಸಿಂಫನಿಯಾಗಿದ್ದು, ವಿಶೇಷ ಪರಿಚಯಾತ್ಮಕ ಬೆಲೆ ರೂಪಾಯಿ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಎಕ್ಸ್ ಶೋರೂಮ್ ಅಖಿಲ ಭಾರತ. ಯಾವಾಗಲೂ ವಿಸ್ಮಯವನ್ನು ಉಂಟುಮಾಡುವ ಟಿವಿಎಸ್ ಎನ್ಟಿಕ್ಯೂಆರ್ಕ್ಯೂ ಮಾದರಿಯನ್ನು ಆಧರಿಸಿ ನಿರ್ಮಿಸಲಾದ ಹೊಸ ಸ್ಕೂಟರ್ ನಾಳಿನ ಮತ್ತೊಂದು ಐಕಾನ್ ಆಗಿರುತ್ತದೆ. ಅದರ ಮಲ್ಟಿ ಪಾಯಿಂಟಲ್ನ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ಗಳು, ವಾಯುಬಲ ವೈಜ್ಞಾನಿಕ ವಿಂಗ್ಲೆಟ್ಗಳು, ಬಣ್ಣದ ಮಿಶ್ರಲೋಹದ ಚಕ್ರಗಳು ಮತ್ತು ಸಿಗ್ನೇಚರ್ ಮಫ್ಲರ್ ನೋಟ್ ಅದರ ರೇಸಿಂಗ್ ಡಿಎನ್ಎಯನ್ನು ಎತ್ತಿ ತೋರಿಸುತ್ತದೆ. ಆದರೆ ಅಲೆಕ್ಸಾ ಮತ್ತು ಸ್ಮಾರ್ಟ್ ವಾಚ್ ಏಕೀಕರಣ, ಲೈವ್ ಟ್ರ್ಯಾಕಿಂಗ್, ನ್ಯಾವಿಗೇಷನ್ ಮತ್ತು ಒಟಿಎ ನವೀಕರಣಗಳು ಸೇರಿದಂತೆ ಐವತ್ತಕ್ಕೂ ಹೆಚ್ಚು ಸ್ಮಾರ್ಟ್ ವೈಶಿಷ್ಟ್ಯಗಳನ್ನು ಹೊಂದಿರುವ ಹೈರೇಸ್ ಕ್ಲಸ್ಟರ್ ಇದನ್ನು ಅದರ ವರ್ಗದಲ್ಲಿ ಅತ್ಯಂತ ಮುಂದುವರಿದ ಸ್ಕೂಟರ್ ಅನ್ನಾಗಿಸಿದೆ. ಎರಡು ಮಿಲಿಯನ್ಗಿಂತಲೂ ಹೆಚ್ಚು ಮತ್ತು ಐವತ್ತು ಸ್ವಯಂ ನಿರ್ವಹಣೆಯ ರೈಡ್ ಗುಂಪುಗಳು ಮತ್ತು ಸಮುದಾಯಗಳು ಭಾರತದ ಅತ್ಯಂತ ಪ್ರೀತಿಯ ಮತ್ತು ಐಕಾನಿಕ್ ಆಟೋಮೋಟಿವ್ ಬ್ರ್ಯಾಂಡ್ಗಳಲ್ಲಿ ಒಂದಾದ ಅದರ ಸವಾರರ ನಡುವೆ ನಿರ್ಮಿಸಲಾದ ಸಂಬಂಧವನ್ನು ವ್ಯಾಖ್ಯಾನಿಸುತ್ತದೆ. ಗಮನಾರ್ಹ ವಿನ್ಯಾಸ, ಅತ್ಯುತ್ತಮ ಕಾರ್ಯಕ್ಷಮತೆ ಮತ್ತು ಹೊಸ ಯುಗದ ತಂತ್ರಜ್ಞಾನಕ್ಕೆ ಸಮಾನಾರ್ಥವಾಗಿದೆ. ಹೊಸ ಟಿವಿಎಸ್ ಎನ್ಟಿಕ್ಯೂಆರ್ಕ್ಯೂ ನೂರ ಐವತ್ತರ ಪರಿಚಯವು ಜೆನ್ ಝೆಡ್ನ ವಿಕಸನಗೊಳ್ಳುತ್ತಿರುವ ಹೆಚ್ಚಿನ ಕಾರ್ಯಕ್ಷಮತೆಯ ಆಕಾಂಕ್ಷೆಗಳನ್ನು ಪೂರೈಸಲು ವಿನ್ಯಾಸಗೊಳಿಸಲಾಗಿದೆ. ಭಾರತದ ಮೊದಲ ಹೈಪರ್ ಸ್ಪೋರ್ಟ್ಸ್ ಸ್ಕೂಟರ್ ಟಿವಿಎಸ್ ಎನ್ಟಿಕ್ಯೂಆರ್ಕ್ಯೂ ನೂರ ಐವತ್ತು ಅದರ ಹೈಪರ್ ಫ್ಯೂಚರಿಸ್ಟಿಕ್ ವಿನ್ಯಾಸ, ಹೈಪರ್ ಟ್ಯೂನ್ಡ್ ಕಾರ್ಯಕ್ಷಮತೆ ಮತ್ತು ಹೈಪರ್ ಕನೆಕ್ಟೆಡ್ ಟೆಕ್ನೊಂದಿಗೆ ಅದರ ಸವಾರರನ್ನು ರೋಮಾಂಚನಗೊಳಿಸುತ್ತದೆ ಮತ್ತು ಟಿವಿಎಸ್ ಎನ್ಟಿಕ್ಯೂಆರ್ಕ್ಯೂ ಬ್ರ್ಯಾಂಡ್ ಫ್ರಾಂಚೈಸ್ ಅನ್ನು ಗಮನಾರ್ಹವಾಗಿ ಬಲಪಡಿಸುತ್ತದೆ ಮತ್ತು ವಿಸ್ತರಿಸುತ್ತದೆ ಎಂದು ಟಿವಿಎಸ್ ಮೋಟಾರ್ ಕಂಪನಿಯ ಹಿರಿಯ ಉಪಾಧ್ಯಕ್ಷ ಶ್ರೀ ಅನಿರುದ್ಧ್ ಹಲ್ದಾರ್ ಹೇಳಿದರು.
Very happy to announce that we are bringing India's first hypersports scooter, the T V S Ntorq one fifty, to Bangalore. This is being launched in Bangalore for the entire state of Karnataka at an ex-showroom of one lakh nineteen thousand. This is the first scooter that brings in zero to sixty kilometers in six point three seconds, making it India's quickest hypersports scooter. We are sure you will enjoy the traditional Ntorq maneuverability, acceleration technology in an all-new elevated package. Enjoy and ride safely. Thank you.